ಹಿಂದಿನ ಸಂಚಿಕೆಯಲ್ಲಿ ದುರ್ಯೋಧನ ಭೀಷ್ಮಾಚಾರ್ಯರಿಗೆ ಕೇಳಿಸ್ಲಿ ಅಂತ ದ್ರೋಣಾಚಾರ್ಯರ ಹತ್ರ ಅನ್ನಬಾರದ ಮಾತುಗಳನ್ನೆಲ್ಲ ಹೇಳಿದ್ದಾಯಿತು. ಇದನ್ನು ಕೇಳಿಸ್ಕೊಂಡಂಥ ಭೀಷ್ಮಾಚಾರ್ಯರು ಒಂದು ನಿರ್ಧಾರಕ್ಕೆ ಬಂದರು ಅನ್ನುವಂಥ ಹಂತದಲ್ಲಿ ಹಿಂದಿನ ಸಂಚಿಕೆ ಮುಗ್ದಿತ್ತು. ಹಾಗಾದರೆ ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 12ರಲ್ಲಿ ಏನು ನಡೀತಿದೆ ಅಂತ ಈಗ ನೋಡೋಣ. ತಸ್ಯ ಸಂಗನಯನ್ ಹರ್ಷಂ ಕುರು ವೃದ್ಧ ಪಿತಾಮಹಃ ಸಿಂಹನಾದಂ ವಿನತ್ಯೋಚ್ಚೈಃ ಶಂಖಂ ದದ್ಮೌ ಪ್ರತಾಪವಾನ್. ಯುದ್ಧಕ್ಕೆ ಮೊದಲೇ ಭರವಸೆಯನ್ನು ಕಳೆದುಕೊಂಡು ವಿಷಾದದಿಂದ ಮಾತನಾಡುತ್ತಿರುವ ದುರ್ಯೋಧನನ ಭರವಸೆ ಹೆಚ್ಚಿಸೋಕೆ, ಅವನಿಗೆ ಆತ್ಮವಿಶ್ವಾಸವನ್ನು ತುಂಬೋಕೆ ಕುರುವಂಶದ ಅತ್ಯಂತ ಹಿರಿಯ ಪ್ರತಾಪಶಾಲಿ ವಯೋವೃದ್ಧರಾದಂಥ ಭೀಷ್ಮಾಚಾರ್ಯರು ತನ್ನ ಕರ್ತವ್ಯಕ್ಕೆ ತಕ್ಕಂತೆ ತಮ್ಮ ಶಂಖವನ್ನು ಊದಿ ಸಿಂಹನಾದವನ್ನು ಮೊಳಗಿಸ್ತಾರೆ. ಶಂಖ ಅನ್ನೋದು ಒಂದು ದೊಡ್ಡ ದುಷ್ಟ ಸಂಹಾರಕ ಶಕ್ತಿ. ಹಿಂದಿನ ಕಾಲದಲ್ಲಿ ಬೆಳಗ್ಗೆ ಮತ್ತು ಸಂಜೆ ತಪ್ಪದೆ ಮನೆಯ ಮೂಲೆ ಮೂಲೆಯಿಂದ ಅಷ್ಟ ದಿಕ್ಕುಗಳಿಗೂ ಕೇಳುವಂತೆ ಶಂಖನಾದ ಮಾಡ್ತಿದ್ರು. ಇದಕ್ಕೆ ಕಾರಣ ಶಂಖನಾದದಲ್ಲಿರುವ ದುಷ್ಟಶಕ್ತಿಯ ಎದೆ ಒಡೆಯುವಂಥ ಸಾಮರ್ಥ್ಯ. ಶಂಖದ ನಾದ ಎಲ್ಲಿವರೆಗೂ ಕೇಳಿಸುತ್ತೋ ಅಲ್ಲಿಯವರೆಗೂ ಯಾವ ದುಷ್ಟಶಕ್ತಿಗಳು ಸುಳಿತಿರಲಿಲ್ಲ. ಮೃತ್ಯುವಿನ ತಾಂಡವವಾದ ರಣರಂಗದಲ್ಲಿ ಅಸುರಿ ಶಕ್ತಿಯ ಪ್ರಭಾವ ಇರಬಾರದು ಅನ್ನೋದಕ್ಕಾಗಿ ಯುದ್ಧಕ್ಕೆ ತಮ್ಮವರನ್ನು ಸಿದ್ಧಗೊಳಿಸೋದಕ್ಕೆ ಮತ್ತು ಶತ್ರುಗಳಿಗೆ ತಾವು ಸಿದ್ಧ ಅನ್ನುವಂಥ ಸಂಕೇತ ಕೊಡೋದಕ್ಕೆ ಹಿಂದೆ ಶಂಖವನ್ನು ಬಳಸ್ತಾ ಇದ್ರು. ಇಲ್ಲಿ ಭೀಷ್ಮಾಚಾರ್ಯರು ಶಂಖನಾದದಿಂದ ತಮ್ಮ ಸಿದ್ಧತೆಯ ಸಂಕೇತವನ್ನು ಕೌರವ ಸೈನ್ಯಕ್ಕೂ ಹಾಗೂ ಪಾಂಡವ ಸೈನ್ಯಕ್ಕೂ ರವಾನಿಸಿದ್ದಾರೆ. ಭೀಷ್ಮಾಚಾರ್ಯರೇನೋ ಶಂಖನಾದ ಮೊಳಗಿಸಿದರು. ಇದನ್ನು ಕೇಳಿಸ್ಕೊಂಡಂಥ ಸೇನೆಗಳು ಏನು ಮಾಡ್ತು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ಈಗ ನೋಡೋಣ. ತಥಾ ಶಂಕಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈವಾಭ್ಯಹನ್ಯಂತಃ ಸಶಬ್ದಸ್ತು ಮುಲೋಭವತ್. ಕೌರವರ ಸೇನೆಯ ಪ್ರಧಾನ ಸೇನಾಧಿಪತಿಗಳಾದ ಭೀಷ್ಮಾಚಾರ್ಯರು ಶಂಖನಾದ ಮಾಡಿದ ಬಳಿಕ ಕೌರವ ಸೈನ್ಯದಿಂದ ಶಂಖಗಳು, ನಗಾರಿ, ಡೋಲು, ಗೋಮುಖಗಳು ಒಮ್ಮಿಂದೊಮ್ಮೆಲೆ ಬಾರಿಸಲ್ಪಟ್ಟವು. ಆ ಸದ್ದು ಕಿವಿಗಡ ಚಿಕ್ಕುವ ಗದ್ದಲವಾಯಿತು. ಇಲ್ಲಿ ದುರ್ಯೋಧನನಾಗಲಿ ಅಥವಾ ಅವನ ತಮ್ಮಂದಿರಾಗಲಿ ಶಂಖನಾದ ಮಾಡಲಿಲ್ಲ. ಬದಲಾಗಿ ಸೇನಾಧಿಪತಿಯಿಂದ ಶಂಖನಾದ ಆಯಿತು.
ಅದರ ಹಿಂದೆ ಸೈನ್ಯದ ಮುಖಂಡರಿಂದ ಮತ್ತು ಸೈನಿಕರಿಂದ ಶಂಖನಾದ ಆಯಿತು. ಈ ರೀತಿ ವ್ಯವಸ್ಥಿತ ರೀತಿಯಲ್ಲಿ ಇಲ್ಲದ ನಾದ ಗದ್ದಲದಂತೆ ಭಾಸವಾಗ್ತಾ ಇತ್ತು. ಇಲ್ಲಿ ದುರ್ಯೋಧನ ತನ್ನಲ್ಲಿರುವ ಶಕ್ತಿಯನ್ನು ವ್ಯವಸ್ಥಿತವಾಗಿ ರೂಪಿಸಿರಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ನಮ್ಮಲ್ಲಿ ಎಷ್ಟೇ ಯುಕ್ತಿ ಸಾಧನ ಇದ್ದರೂ ಕೂಡ ಎಲ್ಲಿವರೆಗೆ ನಮಗೆ ಆ ಸಾಧನವನ್ನು ನಿಯಮಬದ್ಧವಾಗಿ ಉಪಯೋಗಿಸೋಕೆ ಬರೋದಿಲ್ವೋ ಅಲ್ಲಿ ತನಕ ಆ ಸಾಧನ ಇದ್ದೂ ವ್ಯರ್ಥ. ಸಾಧನವನ್ನು ಕೈಯಲ್ಲಿಟ್ಕೊಂಡು ಅಧಿಕಾರದ ಆಸೆಯಿಂದ ಮನಸ್ಥಿತಿ ಕಳೆದುಕೊಳ್ಳುವಂತಹ ಒಬ್ಬ ಮುಂದಾಳು ಯಾವತ್ತೂ ಯಶಸ್ಸನ್ನು ಕಾಣೋಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಸದ್ದು ಗದ್ದಲ ಆದ ಮೇಲೆ ಏನು ನಡೀತಿದೆ ರಣರಂಗದಲ್ಲಿ ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.